ಬಾಜು ಮನೆದೊಂದು ಹುಡುಗಿ ನಟ್ಟು ಕನ್ನಡ ಬರಲ್ಲ, ಒಂದು ಏನು ಬರಲ್ಲ, ಕೆಟ್ಟ ಜಗಳ ಗಂಟಿ. ನಾ ಹೇಳಾರ್ದಾಗೆ ಹೇಳ್ತಾಳ ಓಟು ತನ್ನ ಮನ್ಮುಂದಿನ ಕಸ ತರನ ಇಲ್ಲಿ ಒತ್ತತಾಳ. ತಾನು ಬಾಡಿಗೆ ಇರಾಕಿ, ನಾನು ಬಾಡಿಗೆ ಇರಾಕಿ. ಈಕಿಗೆ ಇವತ್ತು ಮಾಡ್ತೀನಿ ತಡಿ, ಭಾಳ ಆಗ್ಯದ ಈಕಿನ ಬಿಲ್ಲ. ಸುಮ್ ಕುಂದ್ರ ನಾ ಯಾವ ಹೆಚ್ಚಿಗೆ ಮಾಡಕತ್ತಾಳ ಸೊ ಇದಕ್ಕೆ ಹಾಂ ತಾ ಏಟು ನಾನು ಅಟೆ ಎಲ್ಲ ಇಲ್ಲಿ ಬಾಡಿಗೆ ಮನ್ಯಾಗಿದೆ, ನನ್ನ ಸ್ವಂತ ಮನೆ ಅದ. ಏನು ತಲೆ ಮೇಲೆ ತೊಗೊಂಡು ಹೋಗ್ಕಾಳ ಯಾರಿಗೂ ಬೋಬಣಿ ಹಾಳ ಬೋಬಣಿ. ಅಂತರ್ದಾಗ ಇದು ನೋಡಿ ನಮ್ಮ ತಮ್ಮ ಊರ್ ಕಡೆ ಸೋಮ ಆ ಕಡೆ ಈ ಕಡೆ ನಾಯಿ ತಿರ್ಗಾಡ್ದಂಗೆ ತಿರ್ಗಾಡ್ಲಕತ್ತದ. ಸೋಮ ಈ ಕಡೆ ಬಾರಪ್ಪ ಗೋವಾಕ ಕೆಲಸ ಮಾಡಕತ್ತದ ಕರ್ಸ್ಕೊಂಡ್ರ ಮುಂಜಾಳೆ ಎದ್ದ ಮೂರು ಹೊತ್ತು ಕಮ್ಮಗೆ ತಿತ್ತಾನ, ಸಂಜೆಗೆ ಮುಂಜಾಳೆ ಮಧ್ಯಾಹ್ನ ಅನ್ಕೋತ ನಾಯಿ ತಿರ್ಗಾಡ್ದಂಗೆ ಇಲ್ಲಿ ತಿರ್ಗಾಡ್ತಾನ. ಹಾಂ ನೀರು ಬಂದಾಗ ನೀರು ತುಂಬಲಿಕ್ಕೆ ಬರ್ತಾನೆ ಏನಂದ್ರೆ ಬರವಲ್ಲ. ಅದ್ರಾಗ ನೀರಿಗೆ ಹೋದ್ರ ಆಕಿ ಹೊಡ್ಸೊಂದೊಂದು ಕಿರಿಕಿರಿ ಜಗಳಕ್ಕೆ ಬೀಳ್ತಾಳ. ಆಕಿಗೆ ನೆಟ್ಟು ಕನ್ನಡ ಬರಂಗಿಲ್ಲ. ಅದ್ರ ಕೂಡ ಅದೊಂದು ಮರಾಠಿ ಮಾತಾಡೋದು, ನಾ ಒಂದು ಕನ್ನಡ ಮಾತಾಡೋದು. ಬರ್ಲಿ ಇವತ್ತು ಅವ, ಆಕಿಗೂ ಮಾಡ್ತೀನಿ ಅವನಿಗೂ ಮಾಡ್ತೀನಿ. ಮತ್ತೆ ಐತೆ ಅವ್ರ ಇಬ್ಬರು. ಯಾರ್ದಾಗ ಎಲ್ಲ ಆಕೆ ಮನ್ಮುಂದ್ ಓದ್ ಬಿಡ್ತೀನಿ ನೋಡು. ತಾನು ಮನ್ಮುಂದ್ ಬಿಟ್ಕೋಬೇಕಲ್ಲ ನೀವು ಚಪ್ಪಲ, ನಾ ಮನ್ ಮುಂದೆ ತಂದು ಬಿಡ್ತಾಳ. ಕೆಲಸ ಮಾಡಕ್ಕೆ ಓದಿದಾಗ ಯಾರು ಓದಿ ಬಿಡ್ತಾಳ ನೋಡು.
ನೋಡಿ, ಎಲ್ಲ ಕಸ ನಮ್ಮ ಮನೆ ಮುಂದೆ ಹಾಕ್ಯಾಳ. ಈಗ ನಾ ಹಾಕ್ತೀನಿ ನೋಡು ಆಕಿನ ಮನೆ ಮುಂದೆ ಎಲ್ಲ ಕಸ. ಇಲ್ಲ ನೋಡು, ಮನ್ಯಾಗ ಎಲ್ಲ ಹೊಗ್ಯಾಳ. ನಂಗೆ ಕನ್ನಡ ಬರಲ್ಲ ಸರಿಯಾಗಿ, ನಮ್ಮ ಅಣ್ಣ ಬರ್ಲಿ ಹೇಳ್ತೀನಿ.
ಯಾರು ಓದಾಡತ್ತಾರ ಮುಂಜಾನೆ? ಇದೇ ಇದ್ದಿರ್ಬೇಕು ಇದಿ. ಯಾಕೆ ಏನಾಗ್ಯದ? ಯಾಕೆ ಓದಾಡ್ಲತ್ತದ ಮುಂಜಾನೆದು?
ಮತ್ ನೀ ಎಲ್ಲ ಕಸ ನಮ್ಮ ಮನೆ ಮುಂದೆ ಹಾಕಿದ್ದಿಲ್ಲ.
ನಾನು ನಿನ್ನ ಮನ್ ಮುಂದೆ ಕಸ ಹಾಕಿನ? ನೀ ತನ್ನ ಮನ್ ಮುಂದೆ ಇಟ್ಟಿದ್ದೀನಿ. ನಿನ್ನ ಮನೆ ಅಲ್ಲಿ ಬಿಡ್ತಿ ಇಲ್ಲ ಮನ್ ಮುಂದೆ ತಂದು ಚಪ್ಪಲ್ ಇಡ್ತಿ. ಕಸ ನಾ ಹೇಳೋದಾಗ ಇವತ್ತು ಹೋಗಿರ್ತಿ, ನಾ ಬರ್ತೀನಿ.
ನನ್ ಚಪ್ಪಲ್ ಅಲ್ಲೇ ಯಾಕೆ ಹೊಕಾಟಿದ್ನಿ?
ಮಾ ಎಂತ ನಾ ಮನ್ ಮುಂದೆ ಇಟ್ಟಿದ್ದೆ, ಒಯ್ದು ಮನ್ಯಾಗಿಟ್ಟು ಪೂಜೆ ಮಾಡಲಿ ನಿನ್ ಚಪ್ಪಲಕನ?
ಮತ್ ಅಲ್ಲೇ ಇಡ್ಬೇಕಲ್ಲ.
ಏನ್ ತಂದು ಇಡ್ಲಿ? ಯಾಕೆ ಆಳು ಇಟ್ಟಿದ್ದೆ ನನಗೆ? ನೀ ಇಟ್ಕೋಬೇಕು ನಿನ್ ಚಪ್ಪಲಿ, ಗೊತ್ತಾಗಲ್ಲ ನಿನ್ನ ಕಾಲಾಗ ಹಾಕೊಂಡು ಎಲ್ಲ ಹೊರಗೆ ಹೋಗ್ಬೇಕಂದ್ರೆ ಹಂಗ ಹೋತಿ.
ಮತ್ ನೀ ಪೈಲ ಮಾಡಿದಿ ಎಲ್ಲ.
ಪೈಲ ನೀ ಇಟ್ಟಿದ್ದ ನನ್ನ ಮನ್ಮುಂದ್ ತಂದು, ನಾ ಅಲ್ಲ.
ನೀ ಪೈಲ ಕಸ ಹಾಕಿದಿ ಅಲ್ಲೇ.
ಕಸ ಯಾಕೆ ಹಾಕಿದೆ ನನ್ಕ ಮುಂದೆ? ನೀ ಎದ್ದು ನನ್ನ ಮನ್ಮುಂದ್ ಓದ್ತಿ.
ನಾ ಇಲ್ಲೇ ಕಸ ಹೊಡಂಗಿಲ್ಲ ಯಾವಾಗ, ಇಲ್ಲೇ ಬರಂಗಿಲ್ಲ ನಾ.
ಯಾಕೆ ಬರ್ತಿ ಹೇಳ? ನೀ ಇಲ್ಲಿ ಬಾಡಿಗೆ ಮನ್ಯಾಗಿಲ್ಲ, ಇಲ್ಲಿ ಏನೋ ಸ್ವಂತ ಮನೆ ಗಳಿಸಿಟ್ಟಿದ್ ನೋಡು. ಬಾಡಿಗೆ ಮನ್ಯಾಗಿದ್ದೆ ಎರಡು ದಿಮಾಕ್ ಮಾಡ್ತೀನಿ, ಸ್ವಂತ ಮನೆ ಇದ್ರೆ ಎರಡು ದಿಮಾಕ್ ಮಾಡ್ತಿದ್ದೀನಿ.
ನೀ ಎಟ್ ದಿಮಾಕ್ ಮಾಡ್ತಿ ಅದ್ ನೋಡ್ ಪೈಲ.
ನಾ ಏನ್ ದಿಮಾಕ್ ಮಾಡ್ತೀನಿ ನಿನಗ?
ನಾನ್ ಯಾಕೆ ಹೇಳ್ತೀನಿ, ನಿನ್ ಮನೆಗ್ ಬರ್ತೀನಿ ನಾ.
ನಾನು ಮನೆಗೆ ಬಂದಿದ್ದಲ್ಲ, ನಾ ಹೇಳ್ದಾಗ ಬಂದು ಕಸ ಓದ್ತಿದ್ದಲ್ಲ ನೀ ಇಲ್ಲಿ.
ಮತ್ ನೀ ಬರ್ತಿ ಬಂದಿ ಪೈಲ.
ನಾ ಏನೋ ಬಂದಿಲ್ಲ, ನೀ ಮೊದಲು ನಾನು ಮನ್ ಮುಂದೆ ಓದ್ತದಾಗ ನಾ ಓದ್ತೀನಿ. ನನಗೆ ಹೆಚ್ಚಕ ಮಾತಾಡ್ಕೋಬೇಡ, ನಾ ಹೇಳ್ತೀನಿ ನೋಡಿ ಈಗ ನಿನಗೆ. ಸೋಮ ಹೋಗ, ನೀ ಎಟಕ ನಾನು ಆಟಕ್ಕೆ ಇಲ್ಲಿ ಬಾಡಿಗೆ ಕೊಟ್ಟಿದ್ದೇವೆ ಇಬ್ರು ಬಿ. ಏ ನಂದು ಸ್ವಂತ ಅಲ್ಲ, ನಿಂದು ಸ್ವಂತ ಅಲ್ಲ.
ನೀ ಜಾಸ್ತಿ ಮಾತಾಡ್ಬೇಡ, मला कन्नड येत नाही.
ಹಾ ಏನೇ ಈಗ ಜಾಸ್ತಿ ಮಾತಾಡ್ಬೇಡ, ಕನ್ನಡ ಯತ್ನ ಆಯ್ತಾ? ಹಿಂಗ ಕನ್ನಡ ಬರ್ಲತ್ತ ಹೇಳ್ಕೇಸಂದ್ರೆ ಎಲ್ಲ ನಾಟಕ ಮಾಡಕ್ ಹೋಗ್ಬೇಡ, ಎಲ್ಲ ಕನ್ನಡನೂ ಬರ್ತಾವ ನಿನಗ.
तेवढंच येतात मला, जास्ती काय येत नाही बोलायला. मला बोलायला येत नाही म्हणून तुम्ही जास्ती बोलून दाखवू नको.
ನೀ ಬಿ ನನಗೇನು ಮರಾಠಿ ಬರ್ಲತ್ತ ನೀ ಜಾಸ್ತಿ ಮಾಡಬೇಡ. काय मला बी मराठी येता.
हा, तुम्हाला सगळं येतंय.
ಹಾ मग येता आम्हाला, ಮರಾಠಿ ತಮ್ಮಗ ಶಿವ ದೇತ बघ, आम्हाला सगळं कळतंय ते.
मी शिव्या बिव्या काय देत नाही.
ಏನ್ ಶಿವ ದೇತ್ ನಾ ಎಲ್ಲ ಕೇಳಿದೆ ನಿಂಗೆ ಮರಾಠಿದಾಗ ಬೈತ್ ನನಗೆ ಎಲ್ಲ ತಿಳಿತೈತಿ ನಮಗೆ. ಏನ ನಾವು ಇಲ್ಲಿ
माझा भाऊ येऊ दे, मी सांग सांगणार माझ्या भावाला.
ಅಯ್ಯ ನಿನ್ ಬಾವ ಏನು ಅಣ್ಣನ ಅಂಜಿಕೆ? ಬರ್ಲಿ ನಿಮ್ಮ ಅಣ್ಣ, ನೋಡೋಣ ಎಂತವದ ನಿನ್ನ ಅಣ್ಣ ನೋಡ್ತೀನಿ ನಾನು.
हा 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 ನೋಡು.
ಹಾಂ, ಬರ್ಲಿ ತಗೋ ನಿಮ್ಮ ಅಣ್ಣ.
ಹಾ.
ಹೋಗಿ ಭಾಳ ಶಾಣೆ ಐತಿ ಮುಂಜಾಳದಕ್ಕಾರ ಪನಾವತಿ ಕಿರಿಕಿರಿ ಹಚ್ಕೋತ.
ನಾ ಯಾಕೆ ಪನ್ವತಿ? ನೀ ಪನ್ವತಿ ಹೋಗು.
ಎಲ್ಲ ಪನಾವತಿ, ಊರು ಪನಾವತಿ, ಮನೆ ಮುಂದೆ ಜಗಳಕ್ಕೆ ಬರ್ತಾವ.
ನೀ ಪನ್ವತಿ, ಮುಂಜಾನೆ ಮುಂಜಾನೆ ಜಗಳ ಮಾಡ್ತೀನಿ, ನೀ ನೀ ಪನ್ವತಿ.
ನೆಟ್ಟ ಕನ್ನಡ ಮಾತಾಡೋದು ಕಲಿ ಮೊದಲು ಹೋಗ.
ಕನ್ನಡ ಬರಂಗಿಲ್ಲ ನನ್ಗ.
ಹಾಂ, ಎಲ್ಲ ಮಾತಾಡ್ತಾರೆ ಹಿಂಗೆ ಕೈ ಮಾಡಿ ಮಾಡಿ.
ಹಾ.
ಎರಡು ಶಾಣೆ ಐತಿ, ಹೋಗಿ ಮನೆಗೆ, ಭಾಳ ಶಾಣೆ ಐತಿ.
ತಾನೇ ಪನ್ವತಿ ಅದ, ನನಗ್ ಪನ್ವತಿ ಅಂತಾಳ.
<laughs> No, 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 no.
ಗೋವಾಕಂತ ಬಂದೀನಿ ಊರು ಬಿಟ್ಟು. ಕೆಲ್ಸ ಇಲ್ಲ ಏನಿಲ್ಲ, ಅಡ್ಗೆ ಮಾಡೋಳು ಏನು ಮಾಡೋಳು ನಮ್ಮ ಅಕ್ಕ ಹೊಸ ಆಗ್ಯದ. ಯಾಕ ಈಗ ಬರೇ ಊಟ ಮಾಡ್ಕೊಡು ಅಂದ್ರೆ ಸದ ಒದ್ರಾಡ್ತಾಳ ನಮ್ಮ ಅಕ್ಕ ಈಗ.
ಏನಾಯ್ತು? ಎಲ್ಲಿಗೆ ಹೋಗಿ ಬನ್ನಿ ಹೇಳ್ತಾನ?
ಕೆಲ್ಸಿಗಂತ ಹೋಗೀನಿ, ಕೆಲಸ ಸಿಕ್ಕಿಲ್ಲ.
ಕೆಲಸ ಸಿಕ್ಕಿಲ್ಲ ಅಂತ ಹೇಳ್ಕೇಸಿದ್ರ ಅಲ್ಲಿ ಊರಾಗ ಓ ಅಪ್ಪ ಕುಂತಾವ, ಅಲ್ಲೇ ಕರ್ಕೋತಂಗೆ ತಮ್ಮಗ ಕೆಲಸ ಮಾಡ್ತಾ ಹೇಳ್ಕ್ಯಾರ ಅಂತಾರ. ಈಗ ನೀ ಇಲ್ಲಿ ಊರಾಗ ಕರಿಪಿರಿ ಕರಿಪಿರಿ ತಿರ್ಗಾಡ್ಕೊತಿದ್ದಿ ಬಾಡಿಗೆ ಮನ್ಯಾಗಿಂತ ಶಾರ್ ಊರಾಗ ಏನು ಬಾಡಿಗೆ ಕಟ್ಟುತ್ತೇವೋ ಏನು ನಮ್ಮ ಹೊಟ್ಟಿಗೆ ಹಾಕ್ತೇವೋ ಏನು ಮಾಡ್ತೀನಿ ದಿನ ಎದ್ದು?
ಯಾವ ಹೋಗಿದ ಮುಂಜಾನೆ ಹೋಗಿನಿ, ಈಗ ಹೊಸ ಆಗೈತೆ ಬಂದಿದ್ದ.
ಏನು ಹೊಸ ಆಗ್ತದ ನಿನಗೆ ಕೆಲಸ ಪಕ್ಷ ಮಾಡ್ಲಾರ ದಿನಕ್ಕೆ ಮೂರು ಹೊತ್ತ? ಹಾಂ,
ಕೆಲ್ಸಿಗಂತ ಹೋಗಿ ಅಲ್ಲಿ ನಿಂತಿದ್ದ, ಯಾರು ಕರ್ಕೊಂಡು ಹೋಗ್ಲಿಲ್ಲ, ಬಂದೀನಿ ವಾಪಸ್ ಹೊಸ ಆಗೈತೆ.
ಚಂದ ಕೆಲಸ ಮಾಡ್ತಿದ್ದೆ ನನ್ನ ಬಲ್ಲಿರು ಏನಂದ್ರೆ ಸೋಮೂರ್ ಕಡೆ ಹೋಗಿನಿ ಅಲ್ಲೇ ಅನ್ಬೇಕು ಆ ಮುದುಕ ಆ ಮುದ್ಕ ಮುದ್ಕೆ ಅನ್ಬೇಕು ಮಗ ಕೆಲ್ಸಕ್ಕೆ ಹೋಗ್ಯಾನ ಅಂತ ಹೇಳ್ಕೇಸಿನ ಸಮಯ ನಾನು ಸುತ್ತ ಊರ್ಲಾಕೊಂಡು ಕುಂದ್ರಬೇಡಿ ಅಂತರ್ದಾಗಿದ್ದು ಬಾಜು ಮನೆ ಒಂದು ಕೆಟ್ಟದ ಇದೀಯ ಇದ್ದಂಗ ಅದ ಪೋರಿ ಒಂದು ಸೌಂಡ್ ಜಗಳ ಆಡಕತ್ತದ ನಾನು ಹೊಡದೆ ಎದಕ್ಕೆರೆ.
ಏನ್ ಮಾಡ್ತದ ಕೆಲಸ ಮಾಡ್ತಾ. ಹೋದ್ಬಿಡು, ಕನ್ನಡ ಬರಂಗಿಲ್ಲ ಪೂರಿಗೆ.
ಕನ್ನಡ ಬರಂಗಿಲ್ಲ ಪಕ್ಕ ಅದಾಕಿ ಎಲ್ಲ ಕನ್ನಡ ಮಾತಾಡ್ತಾ ಮರಾಠಿ ಮಾತಾಡ್ತಾ.
ಇಲ್ಲ, ಕನ್ನಡ ಬರಲ್ಲ. ಏನ್ ಕನ್ನಡ ಅಡ್ಡೆ ಕಟ್ಟೆ ಮಾತಾಡ್ತಾಳ ಏನು ಅಂತ ಬರೀ ಏನು ಬರೋ ಕೊಂಕಣಿ ಮಾತಾಡ್ತಾಳ ಜಾಸ್ತಿ.
ನೀನು ಹುಚ್ಚಾನಿ ಅಕ್ಕಿ ಕಡೆ ಮಾತಾಡಕತ್ತಿಲ್ಲ ಮುಂಜಾನೆ ಹೇಳಾರ್ದಂಗೆ ಓ
ಹೋಲ್ ಬಿಡು, ಬಾಡಿಗೆದು ಮ್ಯಾಗ ಎಲ್ಲ ಸಣ್ಕೊಂಡ್ ಅನ್ಕೋತ ಹೋಗ್ಬೇಕಾಗ್ತದ.
ಜರ ತಡಿ ನಾ ಹೇಳೋ ಮಟ್ಟ ನೋಡು. ಮುಂಜಾನೆ ನಾ ಹೇಳಾರ್ದಾಗೆ ಓಟು ಕಸ ತಂದು ಚೆಲ್ಲಿರ್ತಾಳ, ಆ ಮನೆ ಮುಂದಿನ ಚಪ್ಪಲ್ ತಂದಿಲ್ಲಿ ಬಿಟ್ಟಿರ್ತಾಳ. ನನಗೆ ಪನಾವತಿ ಹಂಗ ಹಿಂಗತ ಬೈದು ಹೋತದ ಪೋರಿ.
ಇಲ್ ಬಿಡು, ಏನ್ ಆಗಂಗಿಲ್ಲ. ಅದಕ್ಕೆ ಕನ್ನಡ ಬರಂಗಿಲ್ಲ, ಏನು ಬರಲ್ಲ, ಏನ್ ಮಾಡ್ತಿ?
ನಿನಗರೇನು ಬಿಡ್ತಾಳ ಅಂದೇನ? ಈಗ ನೋಡು, ಈಗ ಮುಣಾಕತ್ತ ಆಮ್ಯಾಗ ಏನೋ ಜರ ಬ ಅನ್ನ ಮಾಡೋದ ಖಾರ್ಬಾಳ ಮಾಡೋದನ ಹೋಗಿ ಒಂದು ನಾಲ್ಕು ಕೊಡ ನೀರು ತುಂಬು ನೋಡಿ. ಈಗ ಅಲ್ಲಿ ನೀರಿಗೆ ಹೋಗ್ನು ಜವ್ ಹೊತ್ತು ಹಿಂದೆ ಬರ್ತಾಳ ಈಗ ಆಕಿ ನೋಡ್ಬೇಕಾರೆ.
ಎಲ್ಲ ಹೇಳ್ತ ತಗೋ.
ಹೋಗಿ ನೀರಿಗೆ ಹೋಗು.
ಇದು ನಮ್ಮ ತಂಗಿ ಒಂದು ಏನು ಮಾಡಕತ್ತಾಳ ಏನ ಪಾಪ. ಅದಕ್ಕೆ ಚಂದ ಕನ್ನಡ ಒಂದು ಬರಂಗಿಲ್ಲ, ಏನಿಲ್ಲ. ಮನೆ ಮಗಲ್ದಾಗ ಹೋಗ್ಬೇಕು ನೋಡಿದ್ರೆ ವಡ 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 ಒದರಾತ ಪ್ರತಿದಿನ ಮುಂಜಾನೆ ಎದ್ರೆ ಜಗಳ ತಗೊಂಡು ನಿಂತದ ಆಕಿನೂ ಕೂಡ. ಈಗ ನೋಡಿ, ಬಟ್ಟೆ ಹಂಗೆ ಬಿದ್ದು, ಏನೋ ಬಟ್ಟೆ ಹೋಗೋದಿಲ್ಲ, ಏನಿಲ್ಲ. ಬಟ್ಟೆ ಒಗೆದು ಕಳಿಸ್ತೀನಿ ಆಕಿ. ತಂಗಿ, ಏನ್ ಮಾಡಕತ್ತಿ? ಕಸ್ಬರಿಗೆ ಹೋಗಿದಿ, ಚಪ್ಪಲ್ ಹಿಂಗೆ ಬಿದ್ದ ಎಲ್ಲ ಮನೆ ಮುಂದೆ.
ಏನ್ ಮಾಡ್ಲಿಕ್ ಕೊಂತೀನಿ, ಆಕಿ ಮನಿ ಬಾಗ್ಲ ಅದಲ್ಲ, ಆಕಿ ಬರೇ ಜಗಳ ಮಾಡ್ತಾಳ.
ಹ್ಮ್ ಮತ್ ನೀನು ಜಗಳ ಮಾಡಲ್ಲ ಹಿಂಗ್ ಕೂಡ?
ನಾನ್ ನಂಗ್ ಮಾತಾಡಕ್ ಕೊಡಂಗಿಲ್ಲ ಆಕಿ.
ಮಾತಾಡಕ್ ಕೊಡಂಗಿಲ್ಲ. ತುಲ ಕನ್ನಡ ಐತ್ನೆ ಐತಲ್ಲ, ಮರಾಠಿ ಐತ್ನೆ?
<laughs> No, no, no.
ಏನಂತ ಎದ್ರ ಸಮ ಜಗಳ ಮಾಡ್ತಾಳ ಆಕಿ? ನೀನು ಸರ ಸರಿಯಾಗಿ ಕನ್ನಡ ಬರಂಗಿಲ್ಲ ಅಂತೇಳಿ ನಿಮ್ಗೂ ಜಗಳ ತೆಗಿತ, ನಾನು ಕೂಡ ಜಗಳ ತೆಗಿಯನ ಆಕಿಗೆ? ಬಾ ಕೇಳಂಬ, ಎದಕ್ಕೆ ಎದ್ರ ಸಂಬಂಧ ಜಗಳ ತೆಗ್ದಾಳ ಆಕಿ?
ಬರೇ ಕಸ ಇಲ್ಲೇ ಒ- ಒಗಿತಾಳ ನಮ್ ಬಾಗ್ಲ ಮುಂದೆ.
ಹಾ, ಬಾ ಕೇಳಂಬ, ಏನಂತ ಆಕಿ?
ಬೈ ಏನಂತ ಅವರು ನೀನು ಮಾತಾಡಕ್ ಬರ್ಲಿಕ್ಕೆ ಏನಾತ? ಕಸ್ಬರ್ಕ ಅಂತ ತಲೆಗೆ ಇಡಬೇಕಿಲ್ಲ. ಏ ಅಕ್ಕರ ಬರ್ರಿ, ಏನಾತ ನಿಮ್ ಜಗಳ ದಿನ ನಿಮ್ದು? ಏನಾಗಿ ಈಗ ಸರಿಯಾಗಿ ಕನ್ನಡ ಬರಂಗಿಲ್ಲ ಅಂತ ಮುಂಜಾನೆ ದಿನ ಜಗಳ ತೆಗಿತಾರ, ಬರ್ರಿ ಹೊರಗೆ ಬರ್ರಿ, ಏನಾತು?
ಆಕಿನ ಕೂಡ ಯಾರು ಜಗಳ ತೆಗೆದಾರ ಕೇಳ ನೋಡ. ನಿಮ್ಮ ತಂಗಿಗೆ ನೀ ಬಂದಿದ್ದಕ್ಕೆ ಮಾತು ಕೇಳಕ್ರೆ ಹೆಣ್ಮಕ್ಳ ಜಗಳಕ್ಕೆ ಇಲ್ಲಿ ಓಟ್ ತಂದು ಕಸ ಒತ್ತಾಳ ನಮ್ಮ ಮನೆ ಮುಂದೆ.
ಆಕಿ ಏನ್ ಕನ್ನಡ ಬರಂಗಿಲ್ಲ ಅಂತ ಏನು ಹೆಂಗ ಬೇಕಂತ ಇದು ಮಾಡ್ತೀರಿ ಏನಕ್ಕೆ ಹೆಂಗ?
ಕನ್ನಡ ಬರ್ಲ ಆಕಿಗೆ ಹೇಳ್ತಾನೆ ಕನ್ನಡ ಎಟ್ಟು ನನಗೆ ಪನಾವತಿ ಅಂತಕ್ಕಿಂತಕ್ಕಂತ ಬೈದಾಗ ನಿಮ್ಮ ತಂಗಿ.
ನೀವು ಅಂದಿರ್ಬೇಕು, ಯಾಕೆ ನಿಮ್ ಕನ್ನಡ ಬರ್ತದೆ ನೀವು ಅಂದಿರ್ಬೇಕು, ನೀವು ನಿಮ್ ನಿಮ್ ನೋಡಿ ಹೊಳ್ಳಿ ಅಂದಿರ್ಬೇಕು ನಿಮಗ.
ನೀ ಎದುರೇ ಇದ್ದಿ, ಆಕೆ ಕೇಳಾಕಿನ ಬಾಯಿಲಿ ಆಕೆ ಏನೇನು ಅಂದಾಳ ನನಗೆ. ಮುಂಜಾನೆ ಹೇಳಾರ್ದಾಗ ಓಟು ತಂದು ಕಸ ಒತ್ತಾಳೆ ಇಲ್ಲಿ. ನಾವು ಬಾಡಿಗೆ ಮನೆಗಿದ್ದೇವು, ಊರು ಬಿಟ್ಟು ರೊಟ್ಟಿಗೆ ಬಂದಿವಿ, ಚಂದ ಇರ್ಲಿಕ್ಕೆ ಬರಲ್ಲ ನಿಮ್ಮ ತಂಗಿಗೆ.
ಗೊತ್ತೈತಿ, ನಾವು ಅದಕ್ಕೆ ಬಂದೀವಿ.
ಮತ್ತೆ ಹೆಂಗಿರೋದು ಹಿಂಗೆ ಇರ್ತಾರೆ ಬಾಡಿಗೆ ಮನೆಗೆ ಇದ್ದವ್ರು.
ಹಾ ಅಲ್ಲ, ಆಕಿ ಆಕಿನ ಬಾಯಿ ಹಂಗ ನಿಮ್ ಬಾಯಿ ಹಂಗ ನೋಡ, ಇಲ್ಲೇ ಇಲ್ಲೇ ಗೊತ್ತಾಗತ್ತಲ್ಲ, ಇಲ್ಲೇ ಗೊತ್ತ ಬಾಯಿ ಸತ್ತಾಗಿ ಕೂಡ ನೀವು ಹೆಂಗ್ ಮಾತಾಡ್ತೀರಿ ಏನು?
ಏನು ಬಾಯಿ ಮರಾಠಾಗ ಬೈತಾಳ ಈಕೆ ನಿಮ್ಮ ತಂಗಿ ಬಾಯಿ ಸತ್ತಕ್ಕಿ ಕನ್ನಡದಾಗ ಮರಾಠಿದಾಗ ಎರಡರದಾಗ ಬೈದು ನಡ್ದಾಳ.
ಹಾ
ನನಗೇನು ಮರಾಠಿ ಬರಲ್ಲ, ಮರಾಠಿದಾಗ ಬೈತಾಳೆ ನಿಮ್ಮ ತಂಗಿ.
ಆಕಿ ಕನ್ನಡ ಬರಲ್ಲ, ಆಕಿ ಬೈದ್ ನೀವೇ ಕಲಿಸಿರ್ಬೇಕು ಆಕಿಗೆ.
ನಾ ಕಲಿಸೀನಿ?
ನಿಮ್ ನೋಡಿ ಹೊಳ್ಳಿ ನಿಮ್ಗೆ ಅಂದಿರ್ಬೇಕು ಆಕಿ.
ಏ ನಿಮ್ಮ ತಂಗಿ ಬಡ್ ಚಿಪ್ತಾಳೆ ನಿಮ್ಮ ಬಾಯಾಗಿಟ್ಟು ನಾ ಕಲ್ಸಾಕ.
ಏನ್ ಮಾತಾಡ್ತೀರಿ?
ಏನೇನ ಹುಚ್ಚ ಹುಚ್ಚ ಶಾಣೆ ಐತಿ. ಬಾಡಿಗೆ ಮನೆಗೆ ತಂಗಿ ಮಾತು ಕೇಳ್ಕ್ಯಾರೆ ಬರ್ರಿ ಯಾಕಾರ ಓಡ್ ಬಂದಿದ್ದು ಗೊತ್ತಾಗಲ್ಲ ತಂಗಿ ಬುದ್ಧಿ ಹೇಳಕ್ಕ. ಸಣ್ಣಕ್ಕಿದ್ದೇವ ಪಾಪ ಅವರು ಹಿರಿಯ ಮನುಷ್ಯರ ಹಂಗಾರ ಚಂದ ಇರುತ್ತೆ ಹೇಳೋದು ಬರಲ್ಲ.
ಅವ್ರು ಸಣ್ಣವ್ರದಾರ, ನೀವು ದೊಡ್ಡ ನೀವು ದೊಡ್ಡರಾಗ ನೀವು ತಿಳಿಸಿ ಹೇಳ್ಬೇಕು ಅವ್ರಿಗೆ.
ಏನು ಹೇಳ್ಬೇಕು ತಿಳಿಸಿ ನಿಮ್ಮ ತಂಗಿ ತಿಳ್ಕೊಲಿಕ್ಕಂದ್ರ ಏ ಹೋಗ ನೀ ಏನು ಪನಾವತಿ ಅಂತ ನನಗೆ ಏನು ಕೆಟ್ಟ ದೊಡ್ಡ ಲಕ್ಷ್ಮೀ ಪುತ್ರ ನೀಕಿ
ಆಕೆ ಹಂಗಂದ್ರೆ ಏನಂತಾನ ಗೊತ್ತಿಲ್ಲ, ಅದ್ರ ಅರ್ಥನ ಗೊತ್ತಿಲ್ಲ ಆಕಿ. ನಿಮ್ ನೋಡಿ ಅಂದಾಕಿ ನಿಮ್ಗೆ ಹೊಳ್ಳೆ.
ಕೇಳಾಕೆ ಅಂದಾಳಿಲ್ಲ ಇಲ್ಲೇ ಕೇಳಾಕೆ ಏನಂದಾಳ ಕೇಳು, ನೀ ಆಕಿಗೆ ಕೇಳು.
ಏ ಇವ್ರು ಕೂಡ ಏನ್ ಬಾಯಿ ಬಿಡ್ತಾರ? ನಡಿ ನಡೀನಿ, ಇದು ಕಸ್ಬರ್ ತಗೋ, ನಮ್ ಕಸ್ಬರ್ ತಗೋ, ಇಡ್ಬೇಡ ಇಲ್ಲಿ.
ಹೋರಿ.
ಮತ್ತೆ ತಗೊಂಡ್ ಹೋಗ್ತಾರ ನೋಡು.
ಏ ಕಸಬಾರ್ ಕಾಣಾರ್ ಕೂತಿ ಅಪ್ಪ.
ಯೋ ಯೋ ಹೋಗಿ ಶಾನೆ ಹೋಗ್
ಏನಣ್ಣ ಕಿಸಬಾಯಿ ಹಟ್ಟಿ ಪಾಡಿಗೆ ಬಂದೀವಿ. ಸಣ್ಣ ತಂಗಿ ಅದ, ಏನ ಮದಿ ಆಲಾರ್ದು ಅಣ್ಣನ ಹ್ಯಾಂಗ ಬುದ್ಧಿ ಹೇಳ್ಬೇಕು? ಹಾಂ, ಆ ಬಾಜು ಮನ್ಯಾಗ ಅಕ್ಕಾರ ತಂಗಿ ಚಂದ ಕುಂದ್ರು ನಿಂದ್ರು ಅಂತ ಹೇಳಿ ಹೇಳೋದು ಬಿಟ್ಟು ತಂಗಿ ಮಾತು ಕೇಳಿ ಓಡ್ ಜಗಳಕ್ಕೆ ಬಂದಾನ. ಎಲ್ಲಿ ತಿಳ್ಕೊಬೇಕವ ಕರ್ಮ, ಎಂಥ ಜನ ಅದ ಜಗದಾಗ. ಹಾಂ, ತಮ್ಮ ಮನ್ಯಾಗೆಲ್ಲ ಮುಚ್ಚಿಟ್ಟು ಮಂದಿ ಮನ್ಯಾಂದ ಎತ್ತಾಕೋದು ಓಡ್ ಬರೋ ಮಂದಿ ಈಗಿನ ಜನ. ಕೆಲವ್ರು ಜನಗಳ ಬಗ್ಗೆ ವಿಚಾರ ಮಾಡಿದ್ರೆ ಭೂಮಿ ಮ್ಯಾಗ ಬದುಕಬಾರ್ದು ಅಂತದ. ಹಾಂ, ಬಾಡ್ಗೆ ಮನೆ ಇದು ಹೆಂಗಿರ್ಬೇಕು? ಏನೇನು ಕಿಸಬಾಯಿ ಹೆಣ್ಮಕ್ಳು ಕೂಡ ಜಗಳಕ್ಕೆ ಬಂದದ. ಆ ತಂಗಿಗೆ ಬುದ್ಧಿ ಹೇಳೋದು ಬಿಟ್ಟು ಕೆರೆ ನಡಿಯವ. ಇನ್ನು ನೀರಿನ ಮೇಲೆ ತಗೋತೀನಿ, ನೀರು ಹೋಗ್ಯಾನ ಯಾಳಾಯ್ತಿನ ತುಂಬ್ಯಾನೇನಿಲ್ಲ ನೀರು ಏನ ಅಲ್ಲಿ ಏನು ಹೊಯ್ಕೋತಾರ ಬಂದು ಇವ್ರು.
ಹೋಗ್ ತಂಗಿ, ಅವ್ ಬಟ್ಟೆ ಅಲ್ಲೇ ಕುಂತ ಏನೋ ಬಟ್ಟೆ ಹೋಗಿ ಹೋಗು. ಆಕಿದೇನ್ ಟೆನ್ಷನ್ ತಗೋಬಿಡ, ಹೋಗಿ ನಾ ಎಲ್ಲ ಮಾತಾಡ್ತೀನಿ ಹೋಗಿ.
ಹಾ ಹಾ ಹೋಗ್ತೀನಿ. ಆಯ್ತಿಲ್ಲ ನಿಂದು ಬಟ್ಟೆ ಹೋಗ, ಹೊಟ್ಟೆ ಒಗಿಬೇಕು ನನ್ಗ.
ಅಕ್ಕ ಏನ ನೀರ ನಾ ಈಗಾರ ಬಂದು ತುಂಬಲತ್ತ ನೀರ.
ಆಮ್ಯಾಗ ಮ ತುಂಬ್ನಿ.
ಏಕ ಹಿಂಗ್ಯಾಕೆ ಮಾಡತ್? ನಾ ಅಕ್ಕಗೆ ಬೈದ್ಕೆ ಬಂದೇನಿ, ಕೆಲ್ಸಕ್ಕೆ ಹೋಗ್ಲಾರ ಬಟ್ಟಕ ಬೈದಳು ನಂಗೆ ನೀರು ತುಂಬ ಹೋಗೋತೇಳಿ. ನಾ ನಿನ್ ಕಡೆದಾಗಿ ಹೇಳಿ ಬಂದೀನಿ. ಈಗ ಕನ್ನಡ ಬರಂಗಿಲ್ಲ ಏನೇ ಇಲ್ಲ ಅಕ್ಕಾಗ.
ನಂಗ್ ನೀರ್ ತುಂಬ್ಬೇಕು. ಹೋಗ್ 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 ಹೋಗ್.
ಏನ್ ಬಿಡು, ಯಾಕೆ ಇದಂತ ಬಿಂದಿಗೆ ಬಕೆಟರ್ ತುಂಬ್ಕೋತ
ಬೇಡ, ಆಮ್ಯಾಗ ಆಮ್ಯಾಗ ಬನ್ನಿ ಹೋಗ್.
ಆಮೇಲೆ ಯಾವಾಗ ಇದನ್ ತುಂಬ್ಕೋತ ನಿಂದ್ರ ಸಣ್ಣ ಹೊಂಟವ್ ನೀರ, ಇಲ್ಲ ಅಂದ್ರ ಅಕ್ಕ ಬೈತಾಳ.
ಹೋಗು ಕರಿಯ, ನಂಗ್ ನೀರ್ ತುಂಬಾ ಐತಿ.
ಒಂದ್ ಮಾತ್ ಕೇಳಂಗಿಲ್ಲ ನಿನ್ಗ.
ನಾ ನಿನ್ ಕಡ್ದಾಗ ಹೇಳನ ಈಟ್ ಬೆರಕಿದ್ದಿದೆ ಯಾವ ಅಕ್ಕ ನೀನು. ಆ, ನೀ ಹಿಂಗಾದ್ರೂ ಮಾಡಂಗಿಲ್ಲವ, ನಮ್ಮ ಮಕ್ಳಿಗೆ ಕರ್ಕೊಂಡ್ ಬರ್ತಾ.
ಹಾ ಹೋಗು, ಕರ್ಕೊಂಬಾ ಹೋಗು.
ಹ್ಞೂ, ಕರ್ಕೊಂಡ್ ಬರ್ತಾ ಅಕ್ಕ.
ಹಾ ಹೋಗು. भाऊ बी तसलाच आणि बहीण बी तसलीच, दोघांना पण काय बोलायला रीत नाही. मला एवढे कपडे पडा प- पडलेत धुवायचे आणि ह्यांनी दोघे माझ्यासोबत भांडत राहतात सकाळी सकाळी पुढे किलोस.
ಯಾಕ ನಾ ನೀರು ತುಂಬಕ್ ಹೋಗಿದ ಅಕ್ಕ ನೋಡು, ನಾ ನಿನಗೆ ಹೋಲ್ ಬಿಡು ಪಾಪ, ಕನ್ನಡ ಬರಲ್ಲ ಬೈಲಿಕ್ಕೆ ಹೋಗ್ಬೇಡ ಅಂತ ನಾ ಹೇಳಿನಿ.
ಓ ಹಾಂ,
ನನ್ನ ಕೈಯನ್ನು ಬಾದ್ಲಿ ತೊಗೊಂಡು ಬಿಕಟ್ ಬಿಕಟ್ ಹೇಳ ಕಡೆ.
ನೋಡಿ ಹೇಳಿದಿಲ್ಲ, ಭಾಳ ಜಗಳ ಗಂಟದ ಹುಡುಗಿ. ತುಂಬಿ ಎಲ್ಲಿಗೆ ನೀರ್ರೆ
ಎಲ್ಲಿ ತುಂಬುತ್ತಿ ಬಂದಕ್ಕೆ ಬಕೆಟ್ ಒಯ್ದು ಬಿಕಟ್ ಹೇಳ. ಸರಿ, ನಾ ಬಕೆಟ್ ಬಟ್ಟೆ ಒಗ್ಯಾವ ಅಂತ ಹೇಳಿಕೆ ಅಂದಳ.
ನೋಡಿ. ಯಾಕೆ ಬಾಡಿಗೆ ಒಬ್ಬಕಿನ ಕಟ್ತಿರ್ಬೇಕು ನೋಡಿ, ಯಾ ನಮೂನೆ ಮಾಡ್ತಾಳ ಯಪ್ಪ. ಅದು ಇದು ಯಾಕೆ ಆಡ್ಲಕತ್ತದ ನಮಗ? ಆ ಮನಿ ಮಾಲಕ್ ಬರ್ತಾನ ಹೆಂಗಾರ ಇರಾನಂತ, ಇಲ್ಲಂದ್ರ ಸುಮ್ಮನೆ ಮನಿನೇ ಖಾಲಿ ಮಾಡಪ್ಪ. ಇದ್ರ ಒಳಗಲ್ಲ ಅಲ್ಲಿ ಅದೇ ಇರಲ್ದ ಯಾಕ ನಡಿಯಕಿನ್ ಏನದ ತಿಂಡಿ ಕೇಳ್ತೀನಿ ಬಾ.
ಯಾಕ
ಹಾ
ಅದ್ರ ಬಕೆಟ್ ತೊಗೊಂಡ್ಕೆ ಬಾ, ಸುಮ್ ರೂಮಿಗೆ ಖಾಲಿ ಮಾಡಂಗಿದ್ರು ಏನು ಜಗಳ ಜುಟಿ ಏನು ಮಾಡಕ್ ಹೋಗ್ಬೇಡ ಬಾ.
ಏನ್ ಹಂಗೆ ಸುಮ್ ಕುಂದ್ರಣ ಆಕಿ ಅದೇ ಮಾಡ್ತಾಳ ತಗೋ. ಆಕಿನ ಕೂಡ ಜಗಳ ಸೂಟಿ ಮಾಡ್ಬೇಡತ್ತಿ. ಯಾಕೆ ಆಕಿನೂ ಬಾಡಿಗೆ ಕೊಟ್ಟಾಳ, ನಾನು ಬಾಡಿಗೆ ಕೊಟ್ಟಿದ್ದೀನಿ. ಆಕಿ ಜರನು ಬುದ್ಧಿ ಇಲ್ಲ, ಯಾಕಡೆ ಬೇಕಾ ಕಡೆ ಮಾತಾಡ್ತಾಳ ಆಕಿ.
ಇಲ್ಲಾಗ ಬಾದ್ಲಿ ಬಿದ್ದ ತೊಗೊಂಡ್ಕೆ ಬಾ.
ನಾ ಎಲ್ಲ ತೊಗೊಂಬರ್ತೀನಿ ತಡಿ, ಆಕಿ ಏನಾರ ಕೇಳ್ತೀನಿ ನಾ. ಬಾರೋ ಆಕಿ ಏನಂದ ಹೇಳವ.
ಯಾಕ ನಾ ಹೆಣ್ಮಕ್ಳು ಜಗಳದಾಗ ನಾ ಬರಂಗಿಲ್ಲ, ನಾ ಹೋತ.
ಏ ಬಾರೋ, ಗೊತ್ತಿಲ್ಲ ಆಟೆ ನಾನು ಅಂದ ಪುಕಡೆ ಹೋಗು, ನೋಡ್ತೀನಿ ಈಕಿನ ಆಟ. ಏ ಯಾಕ ಏನಂದಿದ್ದ ನಮ್ಮ ತಮ್ಮಗ?
ಏನಂದಿನ್ನ?
ಮ ಏನ್ ಬಕೆಟ್ ಅದೆಲ್ಲ ಕಸದ ಕಟ್ಟಿರ್ತಾರ ಕೈ ಅಂದ ಎದಕ್ಕ?
ಮತ್ ನಿನ್ ತಮ್ಮ ಬಾಳ್ ಬಾಳ್ ಮಾತಾಡ್ತಾಳಲ್ಲ.
ಅವ ಏನು ಮಾತಾಡಂಗಿಲ್ಲ ಹೆಣ್ಮಕ್ಳಿಗೆ. ನೋಡ ಮೊದಲ ಕನ್ನಡ ಮಾತಾಡೋದ್ ಕಲಿ ನೋಡ. ಕೆಸಬಾಯ ಅಂತ ಕರೆ ಯಾಕಡೆ ಮಾಡ್ಲಕತ್ತಿದಿ? ಬಾಡಿಗೆ ಮನ್ಯಾಗ ಬಂದಿದ್ದ ಇರೋ ಜರ ಅರುವದ ಇಲ್ಲ ನಿನಗ. ಪಾರನ ಬಕೆಟ್ ಬಕೆಟ್ ನಡಿ ಕಡೆ. ನಿನಗೆ ನಾನು ನಮಗೆ ಇಲ್ಲ.
ಮತ್ ನೀ ಪೈಲ ತುಂಬೇಕ್ಲ.
ಮ ಪೈಲ ಆತ ಗಂಡಸ್ ಮಕ್ಕ ತುಂಬಲ್ ಬಂದಾನ, ಹೆಣ್ಮಕ್ಳು ಇದ್ರಾಗ ಅದಕ್ಕೆ ಆಟ ಬಂದಿದಿ.
ಮತ್ ನಂಗೆ ಅರ್ಬಿ ಒಗಿಬೇಕ, ಯಾವಾಗ ಹೋಗಿಲ್ಲಿನ?
ಮ ನೀರ್ ಯಾವ ನಾವು ತುಂಬಬೇಕು? ನೀ ಅರ್ಬಿ ಹೋಗತ್ ನಿಂತರ ಕುಡ್ಲಿಕ್ಕೆ ನೀರ್ ಸಾಲ ನಮಗಿಲ್ಲಿ.
ಮತ್ ನನಗ್ ಸಾರ್ತದೇನ್?
ಆಮ್ಯಾಗ ಒಗಿಬೇಕು ಬಟ್ಟಿ, ಮೊದಲು ಕುಡ್ಲಿಕ್ಕೆ ಬೇಕು ನೀರ, ಆಮ್ಯಾಗ ಬಟ್ಟಿ ಒಗಿಬೇಕು ನೀ.
ಮತ್ತೆ ಪೈಲ ಪ- ಪೈಲ ನೀ ಕುಡ್ಲಿಕ್ ತುಂಬೇಕು.
ಪೈಲೇನ್ ಕುಡ್ಲಿಕ್ಕೆ ತುಂಬ್ತಿ? ನಮ್ಮ ಮನೆ ತುಂಬ್ಕೊಂಡು ಎರಡು ಕಡೆಗೆ ಒಗಿಲಿಕ್ಕೆ ನೀರ್ ಬೇಡ ನಮಗ.
ಮತ್ ತಗೋ ಈಗ.
ಮತ್ತೆ ಪಾರಕ್ಕೆ ಬಕೆಟ್ ಕಸ್ಕೊಂಡ್ ಹೋಗಾರ್ದು ಬಿಡ್ಲ ಎರಡು ಬಕೆಟ್ಲ ನೀನ?
ಏ ಅಣ್ಣ, ಈಕಿ ನೋಡು, ನಂಗ್ ನನ್ ಸಂಗಡ ಜಗಳ ಮಾಡಾಕತ್ತಾಳ.
ಹ್ಞೂ ಕರಿ ಅಣ್ಣಗ. ಏನ್ ಅಣ್ಣ ಹುಲಿ ಕಟ್ಟಾರ ಬರೀ ಅಣ್ಣ ಕರ್ಕೊಂಡು ಓಡ್ ಬರ್ತಾಳ ಇಲ್ಲಿ. ನಮ್ಮ ನನ್ನ ತಮ್ಮ ನೋಡು. ಏ ಹೆಣ್ಮಕ್ಳು ಸರಿ ನಾ ಬಾಯ್ ಬೇಡ ಎಲ್ಲ ಓಡೋಯ್ತು ಪಾರ. ನಿಮ್ಮ ನಿಮ್ಮ ಅಣ್ಣ ನನಗೆ ಹಿಂಗೆ ಬರ್ತಾನ.
ಹೆಂಗದೀನಿ ಮೈ ಮ್ಯಾಗ ಬರ್ತಿ ಹೊಡ್ಯಾಕ?
ನಿಮ್ಮ ಹತ್ರ ಹೊಡ್ಯಾದಂತ ಏನು ಸುಮ್ಮ ಹೋಲ್ ಬಿಡಾಕಿ ಮನೆ ಮಾಲಕ್ ಇರ್ಬೇಕಿತ್ತಾಗ ಕರ್ಕೊಂಡ್ ಬರ್ತಿದ್ ನಾ. ನೀರ್ ಇರ್ಬೇಕು ಅಂದಿಲ್ಲ, ನಾರ್ ಇರ್ಬೇಕು ಅಂದೆ ಬಾಡಿಗೆ ಮನ್ಯಾಗ.
ಹಾ ಹಾ, ಅಕ್ಕ ಕರ್ಕೊಂಗ ಹಬ್ಬ ಬಾ ಹೋಗ್ನಿ.
ಆಕಿ ಎಲ್ಲಾರ ಹೋಗ, ಆಕಿನೂ ದೀಪ ಹಚ್ಕೋತ ಎಲ್ಲಿ ಹೋಗೋಣ ಮನೆ ಮಾಲಾಕ್ತಿ. ಅರೇ ನೀರ್ ನೀರ್ ನಾ ಬಿಡಂಗಿಲ್ಲ ಈಗ ನಿನಗೆ, ಹೊಟ್ಟೆ ನೀರ್ ಬಿಡಂಗಿಲ್ಲ. ಸರಿ ಸರಿ ಸುಮ್ತಿರ್ಬೇಕಾದ್ರೆ ನೀರ್ ಬಿಟ್ಟಿರ್ಕೊಳ್ಳೋಣ. ಹೋಗ್ನಿ ಬಟ್ಟೆ ನೀನ್ ನಮ್ಮ ಬಕೆಟಾಗ ಕಟ್ಟಿದ್ ನಾವು ನೀನ್ ಬಟ್ಟೆ ಹೋಗ್ಕೊಂತೇವೆ. ಹೋಗ್ ತೊಂಬ.
No, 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 no.
ಆಟ ಹಚ್ಚ ಒಬ್ರ
ನಮ್ಮ ಅಣ್ಣ ಬರ್ತಾಳ ಈಗ, ತಡೀನಿ.
ಬರ್ಲಿ ಅಣ್ಣ, ಏನ್ ಮಾಡ್ತಾನ ನೋಡ್ತೀನಿ ನಿಮ್ಮ ಅಣ್ಣ.
ಏನ್ ಮಾಡ್ತಾಳ ನೋಡ ಆಮ್ಯಾಗ.
ಏ ಏನ್ ಏನ್ ಏನಾತು
ಅಣ್ಣ ಬರ್ತಾನಂತ
ನೋಡ್ ಹೆಂಗ್ ಹೆಂಗ್ ಬಡ್ಯಾಕ್ ಬರ್ತಾಳಕಿ.
ಏನಾತು? ಏ ಅಗ್ಗ್ಯಾಗ ಹೊಡ್ಯಾಕತ್ತೀರಿ?
ಯಾಕಡೆ ಬತ್ತ ಕಡೆ ಮಾತಾಡ. ನಮ್ಮ ಪಾರ್ ನೀರಿಗೆ ಬಂದ ಆ ಪಾರ್ನ ಕಾನ್ ಬಕೆಟ್ ಅದೆಲ್ಲ ಕಸ್ಕೊಂತ ಒಕ್ಕಾಟಾಳಿಕಿ. ಯಾಕ ನಿಮ್ಮ ತಂಗಿ ಹಂಗ ಮಾಡ್ತಾಳ ನಮಗ?
ಹ್ಞೂ ಹೇಳಲ್ಲ, ನನ್ನ ಕರಿ ಅಲ್ಲ, ಆಕಿ ಕನ್ನಡ ಬರಂಗಿಲ್ಲ ಸರಿಯಾಗಿ. ನಾನು ಕೂಡ ಮಾತಾಡ, ನಾನು ಕೂಡ ಮಾತಾಡಿ. ಏನಾತು ನಿಮ್ದು?
ಏ ನೀ ಹೆಣ್ಮಗಳಿದ್ದೀ, ಈಕಿ ಬಟ್ಟೆ ಒಗಿಲಿಕ್ಕೆ ಬಂದಿದ್ದೀನಿ, ಏನು ಮಾತಾಡ್ಬೇಕು?
ಏ ಹೆಣ್ಮಕ್ಳು ಇರ್ಲಿ ಗಂಡ್ಮಕ್ಳು ಇರ್ಲಿ,
ಈಕಿಗೆ ಮೊದಲು ಹೇಳ ಬುದ್ಧಿ. ನೀ ಸುಮ್ಮನೆ ಆಟ ಆಡ್ ಬಂದ ನನ್ನ ಕೈಯಾಗ ಬಡ್ಸ್ಕೊಬೇಡ ನೋಡ, ಹೇಳ್ತೀನಿ ಈಗನ.
ಇವು ಏನಿದು? ನನ್ನ ಬಟ್ಟೆ ಎಲ್ಲಾರು ಹೋಗಿದಾರ?
ಯಾಕ?
ಮತ್ತು ನಮ್ಮ ಬಕೆಟ್ ಎಲ್ಲ ಹೋಗಿದ್ದೇವೆ ಕೇಳಕ್ಕಿ.
ಅರೆ ಬಕೆಟ್ ಹೋದ್ರೆ ಏನಾಗಿದೆ? ಬಕೆಟ್ ಅದ ಬಟ್ಟೆ ಹಾಕೊಂಡು ಬಟ್ಟೆ ಅವು ನೋಡಿ ಹೆಂಗ್ ಹೊಲಸಾಗ್ಯಾವು.
ಅಂದ್ರೆ ಇದು ಜಳಕ ಮಾಡೋದು ಕುಡಿಯೋದು ಬಕೆಟ್ದಾಗ ನೀರ ತೊಗೊಳಿಲ್ಲ ನಾವು ನಮ್ಮದಂದ್ರೆ ಕಿಮ್ಮತ್ತಿಲ್ಲೇನು?
ನೀವು ತೊಳೆದ್ರ ಹೋಗತ್ತ ಅದು ನೋಡಿ ಹೆಂಗ್ ಹೊಲಸಾಗೈತೆ ಅದು ಗಟರ್ನಾಗ ಬಿದ್ದೈತಿ.
ನಾವು ತೊಳಿತಾಳ ತಗೋಕಿ, ನಮ್ಮ ಒಕ್ಕಟ ನಾನು ಒಕ್ಕಟ್ಟಿನಿ.
ಈ ತೊಳೆದ್ ಕೊಡ್ರಿ ಅದನ್ನ, ನನ್ನ ಬಟ್ಟೆ ತೊಳೆದ್ ಕೊಡ್ರಿ ಸ್ವಚ್ಛ
ಯಾಕ ನಮ್ಮದು ಬಕೆಟ್ ಹೊಡಿತಿದ್ರೆ ತಂದು ಕೊಡ್ತಿದ್ರೇನು?
ಅಲ್ಲ ಆಕಿ ಸರಿಯಾಗಿ ಮಾತಾಡಕ್ ಬರಲ್ಲ, ನನ್ ಕರಿಲ್ಲ. ನಾನು ಆಕಿ ಏನ್ರ ಅಂತಂದ್ರೆ ನನ್ ಕರಿಲ್ಲ, ನಾ ಮಾತಾಡ್ತೀನಿ ನಿಮ್ ಕೂಡ.
ನೀ ಹಮೆ ನೀ ಏನ್ ಮಾತಾಡ್ಕತಿ ಬುದ್ಧಿ ಇಲ್ದಂಗ? ನೀವು ಹಮೇಶ ಮನ್ಯಾಗ ಇರ್ತೇನ? ಮೊದಲಕಿನ ಬುದ್ಧಿ ಕಲ್ಸು. ಯಾಕಡೆ ಕಡೆ ಮಾತಾಡ್ತಾಳ ಸ್ವಲ್ಪ ಸುಮ್ಮ ಜಗಳ ಆಡ್ಬಾರ್ದದ ಗಪ್ ಕುಂದಿರ್ಲಿತ್ತೀನಿ ನಾನು. ಯಾಕೆ ದೊಡ್ಡವ್ರ ಆತಿ ಸಣ್ಣಕತ್ತಾಳ ಮತ್ತಾಕೆ ನನಗೆ ಮುಗಿಸ್ಕೊಡ್ತಾಳ.
ಅಲ್ಲ ಬಾಯಿಲೆ ಮಾತಾಡ್ರಿ, ಕೈ ಕೈಲಾಗ ಮಾತಾಡ್ತೀರಿ ನೀವು ಆಕಿಗೆ ಬಡಿದು ಬಡಿದು.
ಇನ್ನೂ ಒಂದು ಬಿಡ್ತೀನಿ ಆಕಿ ಗೇಟ. ನೀ ಎಲ್ಲಾರು ಸುಮ್ಮ ನಮಗೆ ಇದು ಮಾಡಕ್ ಬರಬೇಡ. ನಾ ಹೇಳ್ತೀನಿ ನೋಡಿ, ಮೊದಲೇ ನಮ್ಮ ತಲೆ ಖರಾಬ್ ಅದ ಹೇಳ್ತೀನಿ ನೋಡಿ. ಏನ ನಮ್ಮ
ನಮ್ದೇನ್ ಸುದ್ದಿ ಇದು, ನಮ್ದು ಖರಾಬ್ ಐತಿ ಇಲ್ಲಿ ಇಲ್ಲ ನನ್ ಕೂಡ ಮಾತಾಡ್ರಿ ನೀವು. ಏನ್ ನಿಮ್ದು ಏನ್ ನಿಮ್ದು
ನಿನ್ ಕೂಡ ಏನ್ ಮಾತಾಡ್ಬೇಕ್ರ? ಮತ್ತೆ ಇದ್ರಲ್ಲೇನೆ ಹಾಕ್ತೀನಿ ನೋಡ ತಲ್ಯಾಗ ಹಾಕ್ತೀನಿ ನೋಡು, ನಿನಗ ಹಾಕ್ತೀನಿ ನೋಡು.
ಹಾಕ್ ನೋಡೋಣ. ಏ
ಅವನಿಗೆ ಹೊಡಿತೀನಿ.
ನಿನ್ಗೆ
ಏ ಏ ಬಿಡ್ರಿ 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 ಇಲ್ಲಿ. ಏ ಬಿಡ್ರಿ ಹೋಗ್ಲಿ.
ಏನ್ ಬಿಡ್ರು ಅಲ್ಲಿ
ಏ ಅಲ್ ಅಲ್ಲಕ್ಕ ನೀ ಆಕೆ ಸಣ್ಣಗದಳ ತಿಳಿಸಿ ಹೇಳಿ ಹಂಗ್ಯಾಕ್ ಮಾಡ್ತಿ ಜಗಳ ಹೊಡಿದು ಬಡಿದು.
ಈಕಿ ಹ್ಯಾಂಗ ದೊಡ್ಡವ್ರ ಮ್ಯಾಗ ಕೈ ಮಾಡ್ತಾಳ ಈಕಿ ಹಿಂಗೆ.
ಅರೆ ಅದನ್ನ ಹೇಳಕತ್ತೀನಿ ನಿಮ್ಗೆ ತಿಳಿಸಿ ಹೇಳಕತ್ತೀನಿ. ಆಕಿಗೆ ಸರಿಯಾಗಿ ಬರಂಗಿಲ್ಲ, ಮಾತು ಬರಂಗಿಲ್ಲ, ನೀವು ತಿಳಿಸಿ ಹೇಳ್ರಿ ಆಕಿಗೆ.
ಏನ್ ಮಾತು ಬರಲ್ಲ, ಏನ್ ಹೊಟ್ಟಿಗೆ ಅಂತ ತಿನ್ನಂಗಿಲ್ಲ ಏನಕ್ಕಿ ಗೊತ್ತಾಗಲ್ಲ ಕನ್ನಡ ಬರಕ್ ಬರ್ತಾಳ.
ಹಿಂಗಲ್ಲ ಹಿಂಗಂತ ಹೇಳ್ಬೇಕು. ಏ ಹೊಟ್ಟಿಗೆ ಎಲ್ಲಾರು ತಿಂತಾರ, ಉಪವಾಸ ಯಾರು ಇರ್ತಾರನ?
ಹಾ ಮತ್ತ ದೊಡ್ಡವ್ರ ಸಣ್ಣವ್ರ ಗೊತ್ತಾಗಲ್ಲ
ಮತ್ ನೀವು ಹಂಗ ಮಾಡ್ತೀರಿ ಅದಕ್ಕೆ ಮಾತಾಡ್ತಾಳ ಆಕಿ ಮಗ.
ಬಾಯಿಗೆ ಉಪ್ಪ ಖಾರ ಎಲ್ಲ ಬೇಕು, ದೊಡ್ಡವ್ರ ಸಣ್ಣವ್ರ ಗೊತ್ತಾಗಲ್ಲೇನು? ನಿನ್ನ ನೋಡಿ ನಿನಗೆ ಹೇಳ್ತೀನಿ ನೋಡಿ, ಟಳಕ
ನಿನ್ನ ನೋಡು ಮತ್ತ
ಏಯ್ ಬರ್ರಿ ಏಯ್
ಬಂದ ನೋಡ್ ಮತ್ತೆ ನಿನಗೆ ಹೇಳ್ತೇನೆ. ಏನ್ ನಿನಗೆ
ಹಾಕ್ತೀನಿ ನೋಡಿ, ಹಾಕ್ತೀನಿ ನೋಡ್ನ.
ಏ ತಂಗಿ ಸುಮ್ ಕುಂದ್ರಿ ಸರಿ.
ನಿನಗೆ ಹಾಕ್ತೀನಿ ನಿನಗ.
ಹೆಣ್ಮಕ್ಳ ಮ್ಯಾಗ ಕೈ ಮಾಡ್ಬೋದಂತ ಸುಮ್ ಬಿಡಾಕತ್ತೀನಿ ನಿಮಗ. ಏನ
ಅಲ್ಲಿ ನಿಮ್ಮ ತಂಗಿಗೆ ಬಟ್ಟೆ ಮಾಡೋದು ನೋಡು, ಬಟ್ಟೆ ಕಟ್ತೀನಿ ನೋಡು, ನನಗೆ ಬಟ್ಟೆ ಮಾಡಕ್ ಬೇಡ ನೀ.
ಏನ್ ಬಟ್ಟೆ ಕಡಿತಿ?
ಅಲ್ಲಿ ಸಣ್ಣ ಹುಡುಗಿ
ಹಿರೇ ಮನುಷ್ಯಗಾಗಿ ಸ್ವಲ್ಪ ಸಣ್ಣಗೆ ತಿಳಿಸಿ ಹೇಳಾಕಿ.
ಏನ ಏನ್ ತಿಳಿಸಿ ಹೇಳ್ಬೇಕು? ಯಾ ನಮ್ಮನ್ನ ಹೊಡ್ಲಿಕ್ಕೆ ಆಯ್ತಾಳ, ಯಾ ನಮ್ಮನ್ನ ನಿನ್ನ ಎದುರ ಹೊಡ್ಲಿತ್ತಾಳ ನಿಮ್ಮ ತಂಗಿ ದೊಡ್ಡ ಕಾಳ ಅನ್ನಾಗಿದ್ದಿ.
ಈಗೇನ್ ಈ ಮನೆ ಬಾಡಿಗೆ ನೀವು ನೀವು ಖಾಲಿ ಮಾಡ್ಕೋರಿ, ನಾವು ಹೋಗೋಣ.
ಇಲ್ಲಿ ನೋಡು, ನಿನಗೆ ಹೋಗೋದಿತ್ತಂದ್ರೆ ಹೋಗು. ಒಂದಂದಿ ನೋಡ್ರಿ ಅಕ್ಕ, ನೀವು ಊರ್ ಬಿಟ್ಟು ಬಂದಿರಿ, ನಾವು ಊರ್ ಬಿಟ್ಟು ಬಂದೀವಿ, ಬಾಡಿಗೆ ಮನೆಗೆ ಇದ್ದೀವಿ, ಚಂದ ಇರಾಮ್ರಿ ಅಂದ್ರೆ ಇರು. ಒಲ್ಲ ಅಂದ್ರೆ ನೀವು ಹೋಗು, ಇಲ್ಲಾಂದ್ರೆ ನಾ ಹೋಗ್ತೀನಂತ ನೀವೇ ಸಮಾಧಾನ ಆಗಿರ್ರಿ. ನನಗೆ ಸಾಕಾಗದಪ್ಪ ಇದು ಕಿರಿಕಿರಿ ದಿನ ಇದಿ ಪೋರಿ ಕೂಡ ಯಾರು ಜಗಳ ಆಡ್ತಾರ ಇವ್ ಸಣ್ಣ ಕಡೆ ನೋಡಕ.
ಹ್ಮ್ ಹೋರಿ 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 ಬರೀ ಸ್ವಂತ ನಮ್ ಸ್ವಂತ ಊರಲ್ಲ, ಸ್ವಂತ ಮನೆ ಅಲ್ಲ.
ಹಾ
ಬೇಕಾದ ಇದು ಬೇಕಾದ್ರೆ ಇರ್ರಿ, ಬೇಡಾದ್ರೆ ಹೋರಿ.
ಅಂದ್ರೆ ಹಿಂಗೆ ಕಿರಿಕಿರಿ ಮಾಡಿ ಮಂದಿಗೆ ಓಡಿಸ್ತಾರೆ. ನಾಕೆ ಮನೆ ಮಾಲಾಗ್ತಿಲ್ಲ ಏನಕ್ಕಂದ್ರೆ ನಿನಗೆ ನಿನಗೆ ಹೊಡಸ್ತದ ಮೊದಲ. ನೀನೇ ಭಾಳ ಹರಾಮಿ ಇದ್ದಿ ಮನುಷ್ಯ ನೀನು.
ಬರ್ಲಿ ಮನೆ ಮಾಲಕ ಬುಸಲ್ಲಿ ರೊಕ್ಕ ಬಾಡಿಗೆ ಕೊಡ್ತೀವಿ ಇಲ್ಲಿ.
ನಾನು ಕೊಡ್ತೀನಿ ಬಾಡಿಗೆ, ನೀವು ಒಬ್ಬ ಮೊದಲಕ್ಕೆ ಬುದ್ಧಿ ಕಲಿಸು.
ಹ್ಮ್ ಯಾರು ಊರು ಬಿಟ್ಟು ಬಿಡಾಕ್ ಬಂದಿವಿ ಇಲ್ಲಿ.
ಹೆಂಗ ನೋಡಕಿ ಆಕೆ ಬಿಡ್ ನಾನು ಯಾಕೆ ಸರ್ಸ್ ಕೆಸಿದಾರಣ
ಹ್ಮ್ ಬಾ ಹೋಗ ಸಣ್ಣದ್ ಹೋಗ ಹೋಗ.
ಏನೋಪ ಹೋಗಲ್ಲ ನೋಡ, ಏನು ಮಾಡೋದಿ
ಇರ್ಲಿ ಹೆಣ್ಮಗಳ ಸುಮ್ ಬಿಟ್ಟಂಗಿಲ್ಲ, ಮತ್ತೆ ಜಾಸ್ತಿ ಮಾತಾಡ್ತಾರೆ.
ನೀ ಗಣಮಗರ ಸುಮ್ ಕುಂದ್ರತ್ತಂದೇನ ಬಟ್ ಅಬ್ಬಿಗಂದ್ರೆ ನೀನು
ಅಯ್ಯೋ ಹ್ಮ್ ಇಂಥ ಭಾಳ ನೋಡಿ ನಾವು ಹೋಗ ಹೋಗು.
ಹಾಂ ಹೇಳ್ತಿಲ್ಲ ಅವನಿಗೆ. ನಮಸ್ಕಾರ ಎಲ್ಲ ನನ್ನ ಮುಂದಿನ ಕುಟುಂಬದವ್ರಿಗೆ. ನೋಡ್ರಿ, ಹೊಟ್ಟೆ ಪಾಡಿಗೆ ಅಂತ ನಾವು ಊರು ಬಿಟ್ಟು ಬಂದಾಗ ಇಲ್ಲಿ ದೇಶಕ್ಕೆ ಯಾವುದೇ ದೇಶಕ್ಕೆ ಬರಲಿ ನಾವು ಮನೆ ಬಾಡಿಗೆ ತೊಗೊಂಡಿದ್ದಿರ್ತೀವಿ. ಸುಮ್ಮನೆ ಹಂಗೆ ಕುಂತಿದ್ದೀವಿ ಮಧ್ಯಾಹ್ನದಾಗ ಮನ್ಯಾಗ. ಇಲ್ಲಿ ನಾವು ಕೆಲವ್ರದ್ದು ನೋಡಿದ್ದೆವು, ಬಾಡಿಗೆ ಮನ್ಯಾಗ ಇದ್ದಾನ ನಾವು ನಾವ ಜಗಳ ಆಡೋದು. ಊರು ಬಿಟ್ಟು ಹೊಟ್ಟಿಗೆ ಬಂದವ್ರ ನಮ್ಮ ಮನೆ ಮುಂದೆ ಕಸ ಹಾಕೋದು, ಮನೆ ಮಲಗ್ದಾಗ ಹೋಗಿ ಚಾಡಿ ಹೇಳೋದು, ನಂದಾಗ ಈಕಿ ಹೋಗಿ ಹೇಳೋದು. ಹಂಗೆ ಮಾಡಿ ನೋಡ್ರಿ, ನನಗೆ ಈ ಹುಡುಗಿ ಜಗಳ ಆಡ್ಯಾಳ್ರಿ, ಜಗಳ ಆಡಿ ನನಗೆ ಹೊಡೆದಾಳ. ಈ ಹುಡುಗಿ ಅಂದ್ರೆ ಬೇರೆ ಯಾರು ಇಲ್ಲ, ನಿಮಗೂ ಗೊತ್ತೈತಿ, ಈಕಿ ನನ್ನ ಸೊಸಿ. ಇಬ್ಬರು ಬಾಡಿಗೆ ಮನ್ಯಾಗ ಇದ್ದೀವಿ, ಆಕಿದೊಂದು ಮನೆ ಬ್ಯಾರೆ ಅಂತ ನಂದೊಂದು ಮನೆ ಬ್ಯಾರೆ ಅಂತ ಹೊಡೆದು ಜಗಳ ಆಡ್ಬಿಟ್ಟಿವ್ರಿ. ಎಲ್ಲ ನನ್ನ ಅಣ್ಣ ತಮ್ಮದೇವ್ರು ನೋಡ್ರಿ, ಯಾರೂ ಬಾಡಿಗೆ ಮನೆಗೆ ಹೊಟ್ಟೆ ಇಲ್ಲಿ ಹೊಟ್ಟಿಗಾಗಿ ಬಂದು ಜಗಳ ಆಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಇಲ್ಲಿ ಯಾವುದು ಹೊತ್ಕೊಂಡು ಒಯ್ಯೋದಿಲ್ಲ. ಬಂದಿರ್ತೀವಿ, ಚಂದಾಗಿದ್ದು ಚಂದಾಗಿ ಎರಡು ದುಡ್ಡು ಮಾಡ್ಕೊಂಡು ಆರಾಮಾಗಿದ್ದು ಹೋಗ್ಬೇಕು ಹೊರತಾಗಿ ಜಗಳ ಆಡ್ಕೊಂಡು ಹೋಗ್ಬಾರ್ದು. ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ, ತಪ್ಪು ಇದ್ರೆ ಕ್ಷಮೆ ಮಾಡ್ರಿ. ಹೇಳು.
ಎಲ್ಲರೂ ನಮ್ಗೆ ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಶೇರ್ ಮಾಡ್ರಿ.
ಶೇರ್ ಮಾಡ್ರಿ.
ನಮ್ಮ ಅತ್ತಿಗೆ ಹೊಡೆದೇನ್ರಿ.
ಚಲೋ ಚಲೋ ಕಮೆಂಟ್ಸ್ ಮಾಡ್ರಿ.
Lalita Bhandari ಅವರಿಗೆ ಸಕ್ಸಸ್ ಮಾಡಿ.
ಸಕ್ಸಸ್ ಮಾಡಿ.